Hi friends, welcome back to my channel. ಇವತ್ತಿನ ರೆಸಿಪಿ ಸಬ್ಬಸ್ಗಿ ಸೊಪ್ಪು ಹಾಕಿ ಮಾಡಿದ ಹೆಸರು ಕಾಳಿನ ಪಲ್ಯ. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿರಿ. 1 ಕಪ್ ಹೆಸರು ಕಾಳನ್ನ ನೀರು ಹಾಕಿ ತೊಳೆದು ಕುಕ್ಕರ್ದಾಗಿಟ್ಟು ಲೋ ಫ್ಲೇಮ್ದಾಗ 2 ಸೀಟಿ ಹೊಡ್ಸಾತೇನಿ. ಪಲ್ಯ ಮಾಡಲು ಬೇಕಾಗುವ ಸಾಮಗ್ರಿಗಳು: ಒಂದು ಸಣ್ಣಂಗೆ ಕಟ್ ಮಾಡಿದ ಈರುಳ್ಳಿ, 7ರಿಂದ 8 ಎಸಳು ಬೆಳ್ಳುಳ್ಳಿ, ಕರಿಬೇವು, 4 ಹಸಿ ಮೆಣಸಿನ್ಕಾಯಿ, ಒಂದು ಕಟ್ ಮಾಡಿದ ಟೊಮ್ಯಾಟೊ, ಒಂದು ಸಬ್ಬಸ್ಗಿ ಸೀಡ್ನ ತೊಳೆದು ಕಟ್ ಮಾಡಿಟ್ಟೇನಿ, ಸಾಸ್ವೆ, ಜೀರಿಗೆ, ಅರ್ಶಿಣ ಪುಡಿ, ಸಬ್ಜಿ ಮಸಾಲ, ಒಂದು ಬೌಲ್ ಕುದಿಸಿಟ್ಟಿದ್ದ ಹೆಸರು ಕಾಳು. ಬಾಳ್ಗಿಗೆ ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆ ಹಾಕಿ ಸಾಸ್ವೆ, ಜೀರಿಗೆ, ಬೆಳ್ಳುಳ್ಳಿ ಕುಟ್ಟಿ ಹಾಕತ್ತೇನಿ. ಹಾಕಿ ಫ್ರೈ ಮಾಡತ್ತೇನಿ. ಕರಿಬೇವು, ಹಸಿ ಮೆಣಸಿನ್ಕಾಯಿ, ಕಟ್ ಮಾಡಿಟ್ಟಿದ್ದ ಈರುಳ್ಳಿ ಹಾಕಿ ಫ್ರೈ ಮಾಡತ್ತೇನಿ. ಟೊಮ್ಯಾಟೊ ಹಾಕಿ ಫ್ರೈ ಮಾಡತ್ತೇನಿ. ಫ್ರೈ ಮಾಡಿದಿಂದ 1 ಚಮಚ ಅರ್ಶಿಣ ಪುಡಿ, 1 ಚಮಚ ಸಬ್ಜಿ ಮಸಾಲ ಹಾಕಿ ಮಿಕ್ಸ್ ಮಾಡಿ. ಕಟ್ ಮಾಡಿಟ್ಟಿದ್ದ ಸಬ್ಬಸ್ಗಿ ಸೊಪ್ಪು ಹಾಕಿ ಫ್ರೈ ಮಾಡಿ. ಕುದಿಸಿಟ್ಟಿದ್ದ ಹೆಸರು ಕಾಳು ಹಾಕಿ ಮಿಕ್ಸ್ ಮಾಡತ್ತೇನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡತ್ತೇನಿ. ರುಚಿಯಾದ ಸಬ್ಬಸ್ಗಿ ಸೊಪ್ಪು ಹಾಕಿ ಮಾಡಿದ ಹೆಸರುಕಾಳಿನ ಪಲ್ಯ ರೆಡಿ. ಇದನ್ನು ರೊಟ್ಟಿ, ಚಪಾತಿ, ರೈಸ್ ಜೊತೆಗೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.